ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿ. ಸೋಮಣ್ಣ ಮಧುಗಿರಿ ತಾಲೂಕಿನ ಕೊಡುಗೆಯಲ್ಲಿಂದು ಮತ ಪ್ರಚಾರ ನಡೆಸಿದರು. ಈ ವೇಳೆ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು. ಬಳಿಕ ವಿ. ಸೋಮಣ್ಣ, ತುಮಕೂರಿನ ಅಭಿವೃದ್ಧಿಗೆ ಒತ್ತು ನೀಡುವುದು ನಮ್ಮ ಆದ್ಯತೆ, ಜಿಲ್ಲೆಗೆ ಆಗಬೇಕಾಗಿರುವ ಅನುದಾನವನ್ನು ಕೇಂದ್ರದಿಂದ ತರುವ ಭರವಸೆ ನೀಡಿದರು.
ನಾವು ಅದಕ್ಕೋಸ್ಕರವಾಗಿ ನಿಮಗೆ ವಿನಂತಿ ಮಾಡ್ತೀನಿ, ಚುನಾವಣೆ ಮುಗಿದ ಮೇಲೆ ಇದು ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ. ನನ್ನ ತಾಯಂದಿರಲ್ಲಿ ಇದ್ದೀರಿ, ಸಿದ್ದರಾಮಯ್ಯ 2000 ರೂಪಾಯಿ ಚುನಾವಣೆ ಅಲ್ಲವ ಇದು. ಇದು ದೇಶ ಇದ್ರೆ ನಾವು, ನಾವಿದ್ರೆ ದೇಶ ಅಲ್ಲ. ದೇಶ ಫಸ್ಟು, ಆಮೇಲೆ ನಾವು. ಆದ್ರಿಂದ 10 ವರ್ಷದಲ್ಲಿ narendra modi ಅವರು ಈ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ಕಮಲದ ಗುರುತಿಗೆ ಮತ ನೀಡಿ narendra modi ಅವರನ್ನ 3ನೇ ಬಾರಿಗೆ ಪ್ರಧಾನಿಯಾಗಿ ಮಾಡೋದಕ್ಕೆ ಆಶೀರ್ವಾದ ಮಾಡಿ.